ಬರೋದು ಬಸ್ಸಿ ಟೈಮ್ ಕೊಟ್ಟ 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 ಬರ್ಬೇಕದು.
ಎಕ್ಸ್ಚೇಂಜ್ ಅಂತೂ ಕೊಡಬಾರ್ದು, ಆ ಥರ ನಾನು ಪ್ಯಾಕ್ ಓಪನ್ ಮಾಡ್ತಾ ಇರೋದು. ಓಪನ್ ಮಾಡೋದು ತುಂಬ ರಿಸ್ಕಿ ಕೆಲಸ. ಏ ಮಾಡ್ಕೊಂಡು ಫ್ಯಾನ್ ಹಾಕೋ, ಎಷ್ಟು ಜೋರಾಗಿ ಬೇಕೋ ಅಷ್ಟು ಜೋರಾಗಿ ಹಾಕೋ. ಹಲೋ, ಆಲ್ರೆಡಿ ತಮ್ಲೈನ್ ನೋಡಿರ್ತೀರ, ನಾನೇನು ಹೇಳೋದೇ ಬೇಕಿಲ್ಲ. Meesho haul ಮಾಡ್ತಾ ಇದ್ದೀನಿ. ಈ ಹೊಸ ಮನೆಗೆ ಏನೇನು ಐಟಮ್ಸ್ ಬೇಕಿತ್ತು ಅದನ್ನು ಪರ್ಚೇಸ್ ಮಾಡೋಣ ಅಂದ್ಕೊಂಡು ಕೆಲವೊಂದಿಷ್ಟು ಐಟಮ್ಸ್ನ ಆರ್ಡರ್ ಮಾಡಿದ್ದೆ. ಅದರಲ್ಲಿ ಎಲ್ಲ ಪ್ರಾಡಕ್ಟ್ಸ್ ಆಲ್ಮೋಸ್ಟ್ ಬಂದಿದೆ, ಬಟ್ ಇನ್ನೂ ಮೂರು ಪ್ರಾಡಕ್ಟ್ಸ್ ಪೆಂಡಿಂಗಲ್ಲಿದೆ. ಸೊ ಅದು ಬರೋವರೆಗೂ ನನಗೆ ಕಾಯೋದಕ್ಕಾಗಿಲ್ಲ. ಸೊ ಅದಕ್ಕೆ ಹಾಲ್ ಸ್ಟಾರ್ಟ್ ಮಾಡ್ಕೊಳ್ಳೋಣ ವೀಡಿಯೋನ ಅಂತ ಅಂದ್ಕೊಂಡಿದ್ದೀನಿ. ಯಾಕೆಂದರೆ ಅಡುಗೆ ಮನೆನ ರೆಡಿ ಮಾಡಬೇಕಲ್ವ, ಅದಕ್ಕೋಸ್ಕರ. ಆ್ಯಂಡ್ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಹೋಗಿ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕಾನ್ನ ಕ್ಲಿಕ್ ಮಾಡಿ ಆ್ಯಂಡ್ ಸಪೋರ್ಟ್ ಮಾಡಿ. ನಾನು ಏನೇನು ಪ್ರಾಡಕ್ಟ್ಸ್ನ ಆರ್ಡರ್ ಮಾಡಿದ್ದೆ ಆ್ಯಂಡ್ ಪ್ರತಿಯೊಂದನ್ನು ಸಿ ಇಲ್ಲಿ ಈ ಥರ ನಿಮ್ಗೆ ಅಲ್ಲೇ ಪ್ರೈಸ್ ಕೂಡ ಮೆನ್ಷನ್ ಮಾಡಿ ತೋರಿಸ್ಬಿಡ್ತೀನಿ. ಸೊ ಅವಾಗ ಈಸಿ ಆಗುತ್ತೆ ನನಗೂ. ಆ್ಯಂಡ್ ಫಸ್ಟ್ ಪ್ರಾಡಕ್ಟ್ ಯಾವುದು ಅಂತ ನೋಡೋಣ. ನಾನು ಯಾವ ಪ್ಯಾಕೇಜ್ ಓಪನ್ ಮಾಡಿಲ್ಲ, ಒಂದೇ ಪ್ಯಾಕೇಜ್ ಓಪನ್ ಮಾಡಿ ನೋಡಿದ್ದು. ತಳಮಳಕ್ಕೆ ತಡ್ಕೊಳಕ್ಕಾಗದೆ ಒಂದು ಓಪನ್ ಮಾಡಿಬಿಟ್ಟೆ. ಆ್ಯಂಡ್ ಇದು ಓಪನ್ ಮಾಡೋಣ ಫಸ್ಟ್. ಹ್ಯಾಂಡ್ ವಾಶ್. ನಾನು ಇದನ್ನು ಲೈಕ್ ಇದು ಗ್ರಾನೈಟ್ ಟೈಪಲ್ಲಿ ಬರುತ್ತೆ ಅಂತ ಅಂದ್ಕೊಂಬಿಟ್ಟಿದ್ದೆ, ನೋಡಿದ್ರೆ ಇದು ಪ್ಲಾಸ್ಟಿಕ್. ಆ್ಯಂಡ್ ಓಕೆ, ಚೆಂದ ಇದೆ. ಇದರ ಕಾಸ್ಟ್ ಬಂದು two nought three, pack of two. Second item, total ಹದಿಮೂರು ಪ್ಯಾಕೇಜು ಈಗ ಬಂದಿರೋದು. ಇನ್ನು ಮೂರು ಪ್ಯಾಕೇಜ್ ಪೆಂಡಿಂಗ್ ಇದೆ ಆ್ಯಂಡ್ ಎರಡು ಪ್ಯಾಕೇಜ್ ಆಲ್ರೆಡಿ ಯೂಸಿಂಗ್ ಮಾ ಯೂಸ್ ಮಾಡ್ತಾಯಿದ್ದೀನಿ. ಇದು ಏನಪ್ಪ ಅಂದರೆ ಇದು ಸ್ವಲ್ಪ ಡ್ಯಾಮೇಜ್ ಆಗಿಬಿಟ್ಟಿದೆ, ಮೇ ಬಿ ಈ ಥರ ಬಂದ್ಬಿಟ್ಟೈತೆ. ಇದು ಆಯಿಲ್ನ ಕ್ಲೀನ್ ಮಾಡೋವಂಥದ್ದು, ಲೈಕ್ ಯೂಸ್ ಮಾಡಿರ್ತೀವಲ್ಲ ಅದನ್ನು, ಎಸ್ಪೆಷಲಿ ಕಬಾಬ್ ಆಯಿಲ್ಸ್ ಎಲ್ಲ ಬರುತ್ತಲ್ಲ, ಅದನ್ನು ಕ್ಲೀನ್ ಮಾಡ್ಕೊಳ್ಳೋವಂಥದ್ದು. ಜಸ್ಟ್ ಈ ಈ ಥರ ಲಿಡ್ ಇದೆ, ಇದಕ್ಕೆ ಹಿಂಗೆ ಹಾಕ್ಬಿಟ್ಟು ಆಯಿಲ್ ಹಾಕಿ ಇದರಲ್ಲಿ ಕ್ಲೀನ್ ಮಾಡುತ್ತೆ. ಇದರಲ್ಲಿ ಏನೇ ಡಸ್ಟ್ ಏನೇ ಇದ್ರೂ, ಎಕ್ಸ್ಟ್ರಾಸ್ ಏನೇ ಇದ್ದರೂ ಇದರಲ್ಲಿ ಬಂದ್ಬಿಡುತ್ತೆ. ಬಟ್ ಇದು ಈ ರೀತಿ ಲಿಡ್ ಮುಚ್ಚುವಂಥದ್ದು, ಈ ರೀತಿ ಕ್ಲೋಸಿಂಗ್ ಇರುತ್ತೆ. ಬಟ್ ಇದು ಸ್ವಲ್ಪ ತಗೋಗ್ಬಿಟ್ಟೈತೆ, ನೋಡ್ತೀನಿ, ಎಕ್ಸ್ಚೇಂಜ್ ಹಾಕ್ತೀನಿ ಇದನ್ನು. ಎಲ್ಲ ಇದು ಎತ್ತಿ ಬಿಸಾಕ್ಬಿಟ್ರು ಬಿಸಾಕ್ಬಿಡ್ಬೋದು ನಾನು. Let's see ಏನು ಮಾಡ್ತೀನಿ ಅಂತ ನೋಡೋಣ. ಫಸ್ಟ್ ಬಂದು ಫೋರ್ ಏಯ್ಟೀನ್ ರುಪೀಸ್ ಪೇ ಮಾಡಿದ್ದೆ. ಟೈಮ್ ಕೂಡ ಆಗೋಗ್ಬಿಟ್ಟಿದೆ ಎಕ್ಸ್ಚೇಂಜಿಗೆ. ನೋಡೋದ ಏನು ಮಾಡೋದ ಅಂತ. ಇದು ಏನಪ್ಪ ಅಂತಂದರೆ, ಇದು ಚೆನ್ನಾಗಿದೆ, ಸ್ಪೂನ್ ಇಟ್ಕೊಳ್ಳೋ ಅಂಥದ್ದು. ಸೊ ಕೇಳಿಸ್ತಾ ಇದೆಯಾ? ಟೂ ಏಯ್ಟಿ ಏಯ್ಟ್ ರುಪೀಸ್ ಇದೆ. ಆ್ಯಂಡ್ ಇದು ಬಂದು ಫೋರ್ತ್ ಒನ್. ಈಗ ಆಲ್ರೆಡಿ ನಿಮ್ಗೆ ಗೊತ್ತಾಗ್ಬಿಟ್ಟಿರುತ್ತೆ ಏನು ಅಂತ. ಲೈಕ್ ಇದು ಕಿಚನ್ ಮ್ಯಾಟ್ ಬರುತ್ತಲ್ಲ, ಅದು ನಮ್ಮನೆ ಕಿಚನ್ಗೆ ಮ್ಯಾಚ್ ಆಗುತ್ತೆ ಅಂತ. ಬಟ್ ಇದು ಬ್ಲೂ ಕಲರ್ ಬಂದುಬಿಟ್ಟಿದೆ. ಕುಕಿಂಗ್ ಟೈಮ್ ಈ ರೀತಿ ಇದೆ. ಒಂದು three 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 triple three.
ಗುರು ಮಾನವದಿಂದ ಗುರು ನಾಲ್ಕು ಜನ ಮೆಸೇಜ್ ಮಾಡಾರೆ, ಏನ್ ಗುರು ಯೂಟ್ಯೂಬಲ್ಲಿ ನೀನೆ, ರೀಲ್ಸ್ ಅಲ್ಲ ನೀನೆ, ಯಾವ ಗುರು ಯಾವ ರೀಲ್ಸ್ ಬಿಡಿದೆ ಅಂತಂದ್ರೆ ನೋಡ್ಬೇಕು, ನೋಡ್ಕೊಬಾರ ನಂಗೆ ಹೇಳ್ತಾರೆ. ಎಲ್ಲೆಲ್ಲಿ ಹಾಕಿದ್ದೀನಿ.
ಇದು ಬಂದು ಸಿಕ್ಸ್ತ್ ಪ್ರಾಡಕ್ಟ್ ಓಪನ್ ಮಾಡಿಬಿಟ್ಟಿದ್ದೀನಿ. ಸೊ ಹಂಗೆ ತೋರಿಸ್ತೀನಿ ನಿಮಗೆ. ಆಯ್ತಿರು ಆಯ್ತಿರೋ.
ಹಂಗೆ ಒಂದು ನಿಮಿಷ.
ಸಿಕ್ಸ್ ಬಾಕ್ಸಸ್ಸು ಕಂಟೈನರ್ಗಳು ಚೂರು ಡ್ಯಾಮೇಜ್ ಆಗಿಲ್ಲ. ಬಟ್ ಅದೊಂದು ಪ್ರಾಡಕ್ಟ್ ಏನೋ ಗೊತ್ತಿಲ್ಲ, ನನ್ನ ಬ್ಯಾಡ್ ಲಕ್ ಹೋಗಿ ಹಾಕ್ಸ್ಕೊಬಿಟ್ಟೈತೆ. ಇದು ಗಾಜಿಂದು ಗ್ಲಾಸು, ಸಖತ್ತಾಗಿದೆ. ಆ್ಯಂಡ್ ಆಲ್ಸೋ ವಾಷಿಂಗ್ ಕೂಡ ಈಸಿ ಆಗುತ್ತೆ. ಸಿ, ನನ್ನ ಕೈ ಒಳಗೆ ಹೋಗುತ್ತೆ, ಅದಕ್ಕೆ ನೋಡ್ಕೊಂಡು ತೊಗೊಂಡಿದ್ದೀನಿ ನಾನು. ಇದು ಪ್ಯಾಕ್ ಆಫ್ ಸಿಕ್ಸ್ ಬರುತ್ತೆ. ಆ್ಯಂಡ್ ಕ್ಲೋಸಿಂಗ್ ಬಂದು ಲೈಕ್ ವಿಸಿಬಲ್ ಆಗಿ ಗ್ಲಾಸ್ ಇದನ್ನು ಕೂಡ ಈ ರೀತಿ. ನಾನು ಆದಷ್ಟು ಪ್ಲಾಸ್ಟಿಕ್ಸ್ನ ಅವಾಯ್ಡ್ ಮಾಡಬೇಕು ಅನ್ನೋ ರೀಸನ್ನಿಗೆ ಗ್ಲಾಸ್ದು ಜಾಸ್ತಿನೇ ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. Let's see ಏನಾಗುತ್ತೆ ಅಂತ ನೋಡೋದ. ಸೆವೆನ್ ಏಯ್ಟೀನ್ ಆರಾಮಾಗಿ ಕೊಡ್ಬೋದು. ಫಸ್ಟ್ ಒಂದು ಮೈಕ್ ತೊಗೋಬೇಕು. ನೋಡಿ ಎಷ್ಟು ನೀಟಾಗಿ ಪ್ಯಾಕ್ ಮಾಡಿಕೊಟ್ಟಿದ್ದಾರೆ. ಯಾಕಂದರೆ ಇದು ಐಟಮ್ ಬಂದು ಪಿಂಗಾಣಿದು, ಎಲ್ಲಿ ಡ್ಯಾಮೇಜ್ ಆಗುತ್ತೋ ಅಂತ ಅಂದ್ಬಿಟ್ಟು ಅವರು ನೀಟಾಗಿ ಪ್ಯಾಕ್ ಮಾಡಿಕೊಟ್ಟಿದ್ದಾರೆ. ಪಿಂಗಾಣಿದು ಇದು ಕೂಡ ತೌಸಂಡ್ ಎಮ್ ಎಲ್ಲು, ಲೈಕ್ ಉಪ್ಪು ಹಾಕೋದಕ್ಕೆ, ಕಲ್ಲುಪ್ಪು ಮತ್ತು ಸಣ್ಣ ಉಪ್ಪು ಹಾಕೋದಕ್ಕೆ ಅಂತ ಆರ್ಡರ್ ಮಾಡಿಕೊಂಡಿದ್ದು. ಆ್ಯಂಡ್ ಗೊತ್ತಾಗಲಿ ಅಂದ್ಬಿಟ್ಟು ಬೇರೆ ಬೇರೆ ಕಲರಲ್ಲಿ ಆರ್ಡ್ರ್ ಮಾಡಿಕೊಂಡೆ. ಏ ಇದ್ರದ್ದು ಲಿಡ್ ಕ್ಲೋಸ್, ಓಕೆ ಭಯ ಆಗೋಯ್ತು, ಇದ್ರ ಮುಚ್ಚಳನೇ ಕೊಟ್ಟಿಲ್ವಲ್ಲಪ್ಪ ಅಂತ ಒಳಗಡೆ ಇದೆ. ಸೊ ಇದು ತುಂಬ ಅಂದರೆ ತುಂಬ ಚೆನ್ನಾಗಿದೆ ಕ್ವಾಲಿಟಿ. ಕ್ಯಾಪ್ ಯಾವ್ದು ಎಷ್ಟು ನೀಟಾಗಿ ಪ್ಯಾಕ್ ಮಾಡಿಕೊಟ್ಟಿದ್ದಾರೆ, ಚೆನ್ನಾಗಿದೆ. ಇದು ಬಂದು ಈ ರೀತಿ ಚಂದ ಇದೆ ಅಲ್ಲ, ಬ್ಲೂ ಕಲರ್ ಚೆನ್ನಾಗಿ ಕೊಟ್ಟಿದ್ದಾರೆ. ಇದೆ ತ್ರೀ ನೈಂಟಿ ಟೂ ರುಪೀಸ್. ಗೊತ್ತಿಲ್ಲ ಹೊರಗಡೆ ಇನ್ನೂ ಕಮ್ಮಿಗೆ ಸಿಗುತ್ತೆ ಏನೋ, ನನಗೆ ಸತ್ಯವಾಗ್ಲೂ ಗೊತ್ತಿಲ್ಲ. ಬಟ್ ನಾನು ಇದೆಲ್ಲ ಫಸ್ಟ್ ಟೈಮ್ ಆರ್ಡರ್ ಮಾಡ್ತಾ ಇರೋದು. Three ninety two rupees. ಯಾವ ಮಾರ್ಬಿಟ್ಟೆ ನಾನು ದೊಡ್ಡದು ಬರುತ್ತೆ ಅಂತ ಅಂದ್ಕೊಂಡೆ, ನೋಡಿದ್ರೆ ಇದು ಚಿಕ್ಕದು. ಅಯ್ಯೋ, ಪ್ಯಾಕ್ ಆಫ್ ಫೋರ್ ಇದೆ. ನಾನು ಸ್ವಲ್ಪ ದಪ್ಪ ದೊಡ್ಡದಾಗಿ ಬರುತ್ತೆ ಅಂತ ಅಂದ್ಕೊಂಡ್ಬಿಟ್ಟಿದ್ದೆ. ಲೆಟ್ಸ್ ಇದನ್ನೇ ಯಾವುದಾದ್ರೂ ರೀತಿಯಲ್ಲಿ ಡಿಸೈನ್ ಮಾಡುವ, ಸೆಟ್ ಮಾಡೋಣ. ಪ್ಯಾಕ್ ಆಫ್ ಫೋರ್ ಇದೆ. ಇದೊಂದು ಲೈಕ್ ಆರ್ಟಿಫಿಷಿಯಲ್ ಆಗಿ ಇರೋಂಥ ಗಿಡನ ತಗೊಂಡೆ. ಇದೇನಿದು? ಓಕೆ, ಇದು ನಾನು ತುಂಬ ಅಂದರೆ ತುಂಬ ಇಷ್ಟಪಟ್ಟು ತಗೊಂಡಿರುವಂಥ ಪ್ರಾಡಕ್ಟ್ ಇದು. ಆ ಒಂದು ಪೇಂಟಿಂಗ್ ಅಲ್ಲ, ಡಿಸೈನ್ ಅಲ್ಲ, ಏನು ಹೇಳಬೇಕು ಅನ್ನೋದು ನಂಗೆ ಗೊತ್ತಿಲ್ಲ. ನಂಗೆ ತುಂಬ ಇಷ್ಟ ಆಗಿಬಿಡ್ತು. ಸೊ ಅದಕ್ಕೋಸ್ಕರ ನಾನು ತೊಗೊಂಡೆ. ಬೇರೆದು ನೋಡಿದ್ದೆ, ಬಟ್ ಅದು ಔಟ್ ಆಫ್ ಸ್ಟಾಕ್ ಬಂತು. ಆ್ಯಂಡ್ ಮೀಶೋಲಿ ಈ ಥರ ಡಿಸೈನ್ಸ್ ಎಲ್ಲ ಇದೆ ಅನ್ನೋದು ಈಗ ಕಿಚನ್ ಐಟಮ್ಸ್ ಎಲ್ಲ ಸ್ಟಾರ್ಟ್ ಮಾಡಿರೋದಕ್ಕೆ ನಾನು ಓಕೆ ಈ ಥರನೂ ಇದೆ ಅಂತ ಗೊತ್ತಾಯ್ತಾ ಇರೋದು. ಅದಕ್ಕೂ ಮುಂಚೆ ಕಿಚನ್ ನಾನು ಮೀಶೋಲಿ ಅಷ್ಟೇ ಐಟಮ್ಸ್ ಎಲ್ಲ ಆರ್ಡರ್ ಮಾಡೇ ಇರಲಿಲ್ಲ. ಸಿ ಎಷ್ಟು ಸಕ್ಕದಾಗಿ ಪೇಂಟಿಂಗ್ ಕೊಟ್ಟಿದ್ದಾರೆ, ಚೆನ್ನಾಗಿದೆ. ಲೈಕ್ ಇದನ್ನು ಟ್ರೇ ಥರನೂ ಯೂಸ್ ಮಾಡ್ಬೋದು, ಕಾಫಿ ಗಿಫಿ ಕೊಡೋದಕ್ಕೆ, juice, coffee, whatever it is. And ಇದ್ರ ಒಳಗಡೆ ಏನಾದರೂ ಐಟಮ್ಸ್ನ ಅಡುಗೆ ಮನೆಯಲ್ಲಿ ಇಡೋದಕ್ಕೂ ಯೂಸ್ ಆಗುತ್ತೆ. ಚೆಂದ ಇದೆ. ಮತ್ತು ಈ ಕಡೆ ಹಿಂಗೆ ಇಟ್ಕೊಳ್ಳೋದಕ್ಕೆ ಈ ಥರ ಡಿಸೈನಿಂಗ್ ಕೊಟ್ಟಿದ್ದಾರೆ. ಆ್ಯಂಡ್ ಆಲ್ಸೋ ಇಲ್ಲಿ ಬ್ಲ್ಯಾಕ್ ಕಲರಲ್ಲಿ ಇದೇನು ಡ್ಯಾಮೇಜ್ ಆಗಬಾರ್ದು ಅಂತಂದ್ಬಿಟ್ಟು ಈ ರೀತಿ ಇಡೋದಕ್ಕೂ ಕೂಡ ಸೇಫ್ಟಿ ಕೊಟ್ಟಿದ್ದಾರೆ. ಸಖತ್ತಾಗಿದೆ. ಇದು ಮಾತ್ರ ನಂಗೆ ತುಂಬ ಆಸೆ ಪಟ್ಟು ತೊಗೊಂಡಿದ್ದ ಪ್ರಾಡಕ್ಟು. ಲಕ್ಕಿಲಿ ಯಾವುದೇ ರೀತಿ ಡ್ಯಾಮೇಜ್ ಆಗಿಲ್ಲ. ಓ ಮೈ ಗಾಡ್. ಇದು ಏನು ಅಂತ ನೋಡೋದ. ಇದು ಕೂಡ ನನಗೇನೋ ಅನ್ನಿಸ್ತಿದೆ ವುಡ್ ಐಟಮ್ಮೇ ಅಂತ. ಚೆಕ್ ಮಾಡೋದ. ಆ್ಯಂಡ್ ನಾನು ಮನೇಲಿದ್ದರೆ ಹೀಗೆ ಇರೋದು. ವೀಡಿಯೋಗೋಸ್ಕರ ಇವಾಗ ನಾನು ರೆಡಿಯಾಗಿ ಎಲ್ಲ ಸತ್ಯವಾಗ್ಲೂ ಆಗಲ್ಲ ನನ್ನಿಂದ. ಓಕೆ, ಇದೇನೋ ಒಂಥರ ಡಿಫ್ರೆಂಟಾಗಿದೆ. ಎಂತ ಇದು? ಓಕೆ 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 ಓಕೆ, ಹೆಂಗಿದು ಸೆಟ್ ಮಾಡೋದು? ಆಗ್ತಿದೆ, ಏನೋ ಆಗ್ತಿದೆ. ಹ್ಞೂ ಯಾ, ಓ ಗಾಡ್, ಕ್ವಾಲಿಟಿ ತುಂಬ ಸೀರಿಯಸ್ಲಿ ಚೆನ್ನಾಗಿದೆ. ಫಾರ್ ಈ ಪ್ರೈಸಿಗೆ ಈ ಕ್ವಾಲಿಟಿ ಆರಾಮಾಗಿ ಕೊಡ್ಬೋದು. ಲೈಕ್ ನಾನು ಇದನ್ನು ನಮ್ಮ ಬೆಡ್ರೂಮಲ್ಲಿ ಇಟ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಏನಾದರೂ ಇಡ್ಬೋದು ಇಲ್ಲಿ ಸೆಂಟ್ರಲ್ಲಿ ಡಿಸೈನಿಂಗ್ ಆಗಿ. ಬುಕ್ಸ್ ಎಂತಕ್ಕಾದರೂ ಯೂಸ್ ಆಗೇ ಆಗುತ್ತೆ.
ಕಿಚನ್ಗೋಸ್ಕರ ತಗೊಂಡಿದ್ದು ಈ ರೀತಿ ಹಿಂಗೆ ಸಿಕ್ಸೋದು. ಆ್ಯಂಡ್ ಆಲ್ಸೋ ಇದಕ್ಕೆ ಈ ಥರ ಸ್ಟ್ರಾಪ್ ಕೂಡ ಕೊಟ್ಟಿದ್ದಾರೆ. ಚೆಕ್ ಮಾಡಿ ನೋಡ್ತೀನಿ ಹೇಗೆ ಅಂತ ನೋಡೋಣ. ಸದ್ಯಕ್ಕೆ ನಮ್ಮ ಕಿಚನಲ್ಲಿ ಈ ರೀತಿನೇ it ಹ್ಯಾಂಗ್ ಮಾಡ್ಕೋಬೋದು. ಯಾಕೆಂದರೆ ತರಕಾರಿ ಎಲ್ಲ ಕಟ್ ಮಾಡ್ತಾ ಇರ್ತೀನಲ್ಲ, ವೇಸ್ಟ್ ಎಲ್ಲ ನಾನು ಹಾಕೋದಕ್ಕೋಸ್ಕರ. ಅದರಲ್ಲೂ ಇಲ್ಲಿ ಒಣ ಕಸ ಹಸಿ ಕಸ ಅಂತ ಡಿವೈಡ್ ಮಾಡಿ ಬೇರೆ ಹಾಕಬೇಕು. ಆ ರೀಸನ್ಗೋಸ್ಕರ ಇದನ್ನು ಕಿಚನ್ಗೆ ಅಂತ ಆರ್ಡರ್ ಮಾಡಿಕೊಂಡೆ. ಇದು ಬಂದು ಈ ಮನೆಗೆ ಆ್ಯಂಡ್ ಆಲ್ಸೋ ಊರಲ್ಲಿರೋ ಮನೆಗೆ. ವಾಲ್ ಪೇಪರ್ ಅಂತೀರಾ ಅಥವಾ ಟೈಲ್ಸ್ ಪೇಪರ್ ಅಂತೀರಾ ಏನಂತೀರಾ ನೋಡಿ. ಇದು ನಾವು ಈ ಕಿಚನ್ ಆ್ಯಂಡ್ ಆಲ್ಸೋ ಅತ್ತೆ ಮನೆಗೆ ಅಂತ ತೊಗೊಂಡಿರೋವಂಥದ್ದು. ಏಕೆಂದರೆ ಒರೆಸ್ಕೊಳ್ಳೋದಕ್ಕೆ ನೀಟಾಗಿ ಈಸಿ ಆಗುತ್ತೆ ಅಂತ ಅಷ್ಟೆ. ಯಾಕೆ ಬಂದು ಕಾಟ್ ಮೇಲೆ ಹಾಕೋ ಬೆಡ್ಶೀಟ್ ಕಾಟನ್ದು. ನನಗೆ ನಾರ್ಮಲಾಗಿ ಹೇಳಬೇಕು ಅಂದರೆ ಪರ್ಪಲ್ ಕಲರ್ ಅಂದರೆ ತುಂಬ ಇಷ್ಟ. ಆಲ್ಮೋಸ್ಟ್ ನಾನು ಟೋಟಲಾಗಿ ಫೋರ್ ಕಾಟ್ ಬೆಡ್ನ ನಾನು ಇದನ್ನು ಬೆಡ್ಶೀಟ್ನ ಆರ್ಡರ್ ಮಾಡಿದ್ದು. ಅದ್ರಲ್ಲಿ ಆಲ್ರೆಡಿ ಎರಡು ಯೂಸ್ ಮಾಡ್ತಾಯಿದ್ದೀನಿ ವಾಶ್ ಮಾಡಿಬಿಟ್ಟು. ಆ್ಯಂಡ್ ಇದೊಂದು ತೋರಿಸ್ತಾ ಇದ್ದೀನಿ. ಈ ರೀತಿ ಚಿಕ್ಕ ಚಿಕ್ಕದು ಎರಡಿದೆ, ಮೀಡಿಯಮ್ ಸೈಜ್ದು ಇಷ್ಟು ಕೊಟ್ಟಿದ್ದಾರೆ, ಎರಡಿದೆ. ಏನೇ ಬಟ್ಟೆ ಐಟಮ್ಸ್ನ ನೀವು ತೊಗೊಂಡ್ರು ಫಸ್ಟು ವಾಶ್ ಮಾಡಿ ಆಮೇಲೆ ಯೂಸ್ ಮಾಡಿ, ಹಾಗೆ ಯೂಸ್ ಮಾಡಬೇಡಿ. ಇದು ಗ್ರೇ ಮತ್ತು ಮಿಕ್ಸ್ಡ್ ಕಲರ್. ಕಾಟ್ಗೆ ಎಲಾಸ್ಟಿಕ್ ಕೊಟ್ಟಿದ್ದಾರೆ, ಹಾಗೇನೆ ಫಿಕ್ಸ್ ಮಾಡಿಬಿಡ್ಬೋದು, ರಿಸ್ಕ್ ಇಲ್ಲ. ಮಡ್ಚೋ ಏನೋ ಓ ಈಚೆ ಬರ್ತಾ ಇರುತ್ತೆ ಅನ್ನೋ ಒಂದು ರಿಸ್ಕ್ ಇಲ್ಲ. ಚೆನ್ನಾಗಿದೆ ಅದು ಎಲಾಸ್ಟಿಕ್. ಆಮೇಲೆ ತಿಂತೀವಿ. ಕಮ್ಮಿ ಪ್ರೈಸ್ಗೆ ಒಳ್ಳೆ ಕ್ವಾಲಿಟಿ ಕೊಟ್ಟಿದ್ದಾರೆ ಅಂತ ಅನ್ನಿಸ್ತು ನನಗೆ. ಅದಕ್ಕೋಸ್ಕರ ನೋಡಿ ರಿವ್ಯೂ ಎಲ್ಲ ಚೆಕ್ ಮಾಡಿ ಇನ್ನು ಎರಡು ಆರ್ಡ್ರ್ ಮಾಡಿಕೊಂಡೆ. ಯಾಕೆಂದರೆ ಆಲ್ಮೋಸ್ಟ್ ವಾರದಲ್ಲಿ ಎರಡು ಸಲ ಕವರ್ ಚೇಂಜ್ ಮಾಡ್ತಾಯಿರಿ, ಅದರಲ್ಲೇ ಹಾಕ್ಕೊಂಡು ಒಂದು ತಿಂಗಳವರೆಗೂ ಇರಬೇಡಿ. ಪಿಲ್ಲೋ ಕವರ್ಸ್ನ ಆದಷ್ಟು ಸ್ಯಾಟಿನ್ನೇ ಯೂಸ್ ಮಾಡಿ. ಪಿಂಪಲ್ಸ್ ಆಗೋದಾಗಿರ್ಬೋದು, ಹೇರ್ ಅಲರ್ಜಿ ಆಗೋದಾಗಿರ್ಬೋದು, ಹೇರ್ಸ್ ತಲೆಯಲ್ಲೂ ಕೂಡ ಸ್ಕ್ಯಾಲ್ಪಲ್ಲೂ ಕೂಡ ಪಿಂಪಲ್ಸ್ ಆಗ್ತಾ ಇರುತ್ತೆ, ಅದೆಲ್ಲನೂ ಒಂದು ತಕ್ಕ ಮಟ್ಟಿಗೆ ಅವಾಯ್ಡ್ ಮಾಡ್ಬೋದು. ಗ್ಯಾಸ್ದು ಕೆಳಗಡೆ ಫಿಟ್ಟಿಂಗ್ ಇದೆ ಸಿಲಿಂಡರು, ಬಟ್ ಆ ಸ್ಪೇಸ್ ಕೊಟ್ಟಿದ್ದಾರೆ, ಆ ಸ್ಪೇಸ್ನ ಯೂಸ್ ಮಾಡ್ಕೋಬೋದಲ್ಲ ಅಂದ್ಬಿಟ್ಟು ನಾನು ಇದನ್ನು ಆರ್ಡರ್ ಮಾಡಿದ್ದು. ಲೈಕ್ ಇಟ್ಕೊಂಡು ಇದ್ರ ಮೇಲ್ಗಡೆ ಐಟಮ್ಸ್ ಇಡ್ಬೋದು, ಅಲ್ಲೂ ಕೂಡ ಪಾತ್ರೆ ಎಲ್ಲ ಯೂಸ್ ಮಾಡ್ಕೋಬೋದು ಇಡೋದಕ್ಕೆ ಅಂತ ಅಂದ್ಬಿಟ್ಟು ಯೂಸ್ ಮಾಡಿದ್ದು. ವೆಯ್ಟ್ ತಡೆಯುತ್ತೆ ಆರಾಮಾಗಿ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಐಟಮ್ಸ್ಗಳನ್ನ ವೆಯ್ಟ್ ಇರೋವಂಥದ್ದನ್ನೇ ಇಡ್ಬೋದು, ಏನೂ ತೊಂದರೆ ಇಲ್ಲ. ಈ ರೀತಿ ಇದೆ ಮನೆ ಸದ್ಯಕ್ಕೆ. ಜಸ್ಟ್ ಇವಾಗ ಒಂದು ಪಾರ್ಸಲ್ ಬಂತು, ಸೊ ಅದಕ್ಕೆ ನಿಮಗೆ ತೋರಿಸ್ಬಿಡೋಣ ಅಂದ್ಬಿಟ್ಟು ಇಸ್ಕೊಬಂದೆ. ಹಾಗೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸ್ವಲ್ಪ ಪ್ರಾಡಕ್ಟ್ಸ್ ಇಡೋವಂಥದ್ದು ಅಷ್ಟೆ.
ಕ್ರಾಸ್
ಇಟ್ಕೊಂಡು ಸ್ಟ್ರೈಟ್ ನಿಂತಿರ್ಕೆ. ಏನೇನು ನಾಳೆ ಯಾರ್ದಾಡಿ
<laughs>
ಇಲ್ಲಿ ವಿಡಿಯೋ ಅವ್ರಿಗೆ.
ಏಯ್, ನನ್ನ ಗಂಡ ಇದ್ದಿದ್ರೆ ಮಾಡ್ಕೊಡ್ತಿದ್ದ ಗುರು, ನನ್ನ ಗಂಡ ಇಲ್ವಲ್ಲ.
ಫ್ರೈಡೇ ಅಪ್ಪಿ ಇರಲಿಲ್ಲ. ಸೊ ನಮ್ಮ ದೊಡ್ಡಪ್ಪ ಚಿಕ್ಕಪ್ಪ ಇರೋ ಬೆಂಗಳೂರಿಂದ ಬಂದು ಮಂಚ ಫಿಟ್ ಮಾಡಿದರು, ಅವರೇ ತೊಗೊಬಂದಿದ್ರು. ನಾವು ಆರ್ಡ್ರ್ ಕೊಟ್ಟು ಮಾಡಿಸಿದ್ವಿ, ಇಲ್ಲೆಲ್ಲ ಕಾಸ್ಟ್ ಜಾಸ್ತಿ ಹೇಳಿದರು ಅಂತ ಹೇಳಿಬಿಟ್ಟು. ಆ್ಯಂಡ್ ಫಸ್ಟ್ ಹಾಕಿದ ವಿಡಿಯೋ ಬಂದು ಮಂಡೇ ಮಾಡಿದ ಕ್ಲಿಪ್ಸ್. ಸಂಡೇ ಅಪ್ಪಿ ಬಂದಿದ್ದರು. ಸೊ ಈಚೆ ಹೊರಗಡೆ ಹೋಗಿ ಸ್ಕ್ರೀನ್ಸ್ ಎಲ್ಲ ತರಬೇಕಾಗಿತ್ತು ಮನೆಗೆ. ಸೊ ಅದನ್ನೆಲ್ಲ ಹೋಗಿ ತೊಗೊಬಂದ್ವಿ. ಒಂದಷ್ಟು ಐಟಮ್ಸು ಕೂಡ ಪರ್ಚೇಸ್ ಮಾಡ್ಕೊಬಂದ್ವಿ, ಬೇಸಿಕ್ ಐಟಮ್ಸ್ ಏನು ಬೇಕೋ ಅದನ್ನು. ಸೊ ಈ ಕ್ಲಿಪ್ಸ್ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಬಾಯ್.